ವೀಳ್ಯದೆಲೆ ಸುಮಾರು ಹಬ್ಬಗಳಾದಮೇಲೆ ಸುಮಾರು ವೀಳ್ಯದೆಲೆನ ನಾವು ವೇಸ್ಟ್ ಮಾಡ್ತೀವಿ. ಮಿಕ್ಕೋಗಿರೋ ವೀಳ್ಯದೆಲೆನ ಯಾರೂ ಸರಿಯಾಗಿ ಉಪಯೋಗಿಸ್ಕೊಳ್ಳಲ್ಲ. ಹಬ್ಬಗಳಾದಮೇಲೆ ಆಗಿರ್ಬೋದು, ಇಲ್ಲ ಮದುವೆ ಸೀಸನಲ್ಲೂ ತಾಂಬೂಲದ ಜೊತೆ ವೀಳ್ಯದೆಲೆ ಕೊಟ್ಟರೆ ಹಾಗೆ ನಾವು ವೇಸ್ಟ್ ಮಾಡಿಬಿಡ್ತೀವಿ. ಅದ್ರ ಬದಲು ಇವತ್ತು ಒಂದು ಒಳ್ಳೆ ತಿಳಿ ಸಾರನ್ನ ವೀಳ್ಯದೆಲೆ ಬಳಸಿ ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ರುಚಿ ರುಚಿಯಾಗಿರುತ್ತೆ, ಹೊಟ್ಟೆಗೂ ಒಳ್ಳೆಯದು, ಬಾಯಿಗೂ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ವೀಳ್ಯದೆಲೆನ ತೊಳೆದು ನೀರಲ್ಲಿ ಎಲ್ಲ ನೆನೆಸಿಟ್ಟು ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಈ ಥರ ಎಕ್ಸ್ಟ್ರಾ ನಾರು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಇಲ್ಲಿ 7 ವೀಳ್ಯದೆಲೆ ತೊಗೊಂಡಿದ್ದೀನಿ. ಒಂದೇ ಸೈಜಿಂದಾದರೆ ನಾನು ಮಾಡ್ತಾಯಿರೋ ಕ್ವಾಂಟಿಟಿಗೆ 6 ವೀಳ್ಯದೆಲೆ ಸಾಕಾಗುತ್ತೆ. ಇಲ್ಲಿ ಕೆಲವೆಲ್ಲ ಸಣ್ಣ ಸಣ್ಣದು, ಕೆಲವು ದೊಡ್ಡದು ಆ ಥರ ಇರೋದ್ರಿಂದ ಒಂದು 7 ವೀಳ್ಯದೆಲೆನ ತೊಗೊಂಡಿದ್ದೀನಿ. ಮೊದಲಿಗೆ ಈ ಥರ ಎಲ್ಲ ನಾರೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಕ್ಲೀನ್ ಮಾಡ್ಕೊಂಡಿರೋ ವೀಳ್ಯದೆಲೆನ ಸ್ವಲ್ಪ ಹಚ್ಕೊಂಡು ಪೀಸಸ್ ಮಾಡ್ಕೊಂಬಿಡ್ಬೇಕು. ಹಚ್ಚಿಟ್ಕೊಂಡಿರೋ ವೀಳ್ಯದೆಲೆನ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ 2 ಈ ಸೈಜಿಂದು 2 ಟೊಮೆಟೊನ 4 ಪೀಸ್ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ನಾನಿಲ್ಲಿ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಫಾರಮ್ ಟೊಮೆಟೊ, ನಾಟಿ ಟೊಮೆಟೊ ಯಾವುದಾದ್ರೂ ಪರವಾಗಿಲ್ಲ. ನೀರು ಹಾಕೋದು ಬೇಡ, ಟೊಮೆಟೊನಲ್ಲಿರೋ ನೀರೇ ಸಾಕಾಗುತ್ತೆ. ಈಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ವೀಳ್ಯದೆಲೆ ಮತ್ತು ಟೊಮೆಟೊನ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಈಗ ಎರಡನೇ ಸ್ಟೆಪ್ಪಲ್ಲಿ ಜೀರಿಗೆ ತೊಗೊಂಡಿದ್ದೀನಿ. 1.5 ಟೀ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಕಾಳುಮೆಣಸು, ಎರಡನ್ನೂ ಸ್ವಲ್ಪ ಹುರ್ಕೊಳ್ಬೇಕು. ಹುರ್ಕೊಂಡು ತರಿ ತರಿಯಾಗಿ ಪೌಡ್ರು ಮಾಡಿಕೊಂಡ್ರೆ ಸಾಕು. ಕುಟ್ಟಾಣಿ ಇದ್ದರೆ ಅದರಲ್ಲಿ ಮಾಡ್ಕೊಳ್ಬೋದು, ಅದಿಲ್ಲ ಅಂತಂದರೆ ಮಿಕ್ಸರ್ ಜಾರಲ್ಲಿ ಪೌಡ್ರು ಮಾಡ್ಕೊಳ್ಬೋದು. ಗಮ್ಮಂತ ಜೀರಿಗೆ ಮೆಣಸು ಹುರಿತಾ ಇರೋದು ಅರೋಮ ಬರ್ತಾಯಿದೆ. ಸೊ ಇದು ಇವಾಗ ಆಗಿದೆ ಹುರಿದಿರೋದು. ಈಗ ಇದನ್ನು ಕುಟ್ಟಾಣಿಲಿ ಹಾಕ್ಕೊಂಡು ನಾನು ತರ್ತರಿಯಾಗಿ ಕುಟ್ಕೊಳ್ತೀನಿ. ಈಗ ಒಂದು ಪಾತ್ರೆಯಲ್ಲಿ ರುಬ್ಕೊಂಡಿರೋ ಮಿಶ್ರಣನ ಹಾಕ್ತಾಯಿದ್ದೀನಿ. ರಸಂ ನಮಗೆ ಎಷ್ಟು ತೆಳುವಾಗಬೇಕು, ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಪರವಾಗಿಲ್ಲ. ಈಗ ಇದರಲ್ಲಿ ಹುಣಸೆ ರಸ ಹಾಕ್ತಾಯಿದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು. ತಿಳಿ ಸಾರಿನ ಪುಡಿ, ರಸಂ ಪೌಡ್ರು, ಅದು ಒಂದು 2 ಟೇಬಲ್ ಸ್ಪೂನಷ್ಟು. ಬೆಲ್ಲ 1 ಟೀ ಸ್ಪೂನಷ್ಟು. ಉಪ್ಪು 1.5 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕುಟ್ಟಿ ರೆಡಿ ಮಾಡ್ಕೊಂಡಿರೋ ಜೀರಿಗೆ ಮತ್ತು ಕಾಳು ಮೆಣಸಿನ ಪುಡಿ ಅದನ್ನು ಒಂದು 3/4 ಟೀ ಸ್ಪೂನಷ್ಟು ಹಾಕಿದ್ದೀನಿ.
ನಾವು ಎಷ್ಟೇ ಟೊಮೆಟೊ ಹಾಕಿದ್ರೂ ಹುಣಸೆ ರಸ ಹಾಕಿದ್ರೇ ತಿಳಿಸಾರು ಟೇಸ್ಟ್ ಚೆನ್ನಾಗಿ ಬರೋದು. ಇದು ಕುದಿಬೇಕು. ಈಗ ಕುದ್ದ ಮೇಲೆ ಒಗ್ಗರಣೆ ಹಾಕಿ ಫಿನಿಶ್ ಮಾಡೋಣ. ಈ ಮೊದಲು ನಾನು ವೀಳ್ಯದೆಲೆ ಬಳಸಿ 2 ಥರ ರೆಸಿಪಿ ಮಾಡಿದ್ದೆ. ವೀಳ್ಯದೆಲೆ ಚಿತ್ರಾನ್ನ ಹಾಗೂ ವೀಳ್ಯದೆಲೆ ಬಳಸಿ ಕಿಚಡಿ ಮಾಡಿ ತೋರಿಸಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಕುದೀತಾ ಇದೆ, ತಿಳಿಸಾರು ರೆಡಿ ಆಯಿತು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಒಂದೇ ಒಂದು ಎಸಳು ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ತಿಂದೇ ಇದ್ದರೆ ಪರವಾಗಿಲ್ಲ, ಹಾಕದೇ ಇದ್ದರೂ ನಡೆಯುತ್ತೆ. ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗು, ಒಣಮೆಣಸಿನ್ಕಾಯಿ. ವೀಳ್ಯದೆಲೆ ರಸಂ ಬಿಸಿ ಬಿಸಿ ಅನ್ನದ ಜೊತೆ ಬೆಸ್ಟ್ ಕಾಂಬಿನೇಷನ್ನು. ಮೆಣಸು, ಜೀರಿಗೆ, ವೀಳ್ಯದೆಲೆ ಬಳಸಿ ಮಾಡಿರೋದ್ರಿಂದ ಚಳಿಗಾಲದಲ್ಲಿ ಗಂಟ್ಲಿಗೆ ಕೂಡ ತುಂಬ ಒಳ್ಳೆಯದು. ಪುದೀನ ರಸಂಗೆ 3 ಟೇಬಲ್ ಸ್ಪೂನಷ್ಟು ತೊಗರಿ ಬೇಳೆನ ಕುಕ್ಕರಲ್ಲಿ ಹಾಕಿ ನುಣ್ಣಗೆ ಬೇಯಿಸಿ ಇಟ್ಕೊಂಡಿದ್ದೀನಿ. ನುಣ್ಣಗೆ ಬೆಂದಿದೆ. ಮತ್ತು ಪುದೀನ ಸ್ವಲ್ಪ, ಒಂದೇ ಒಂದು ಟೊಮೆಟೊ, ಹುಣಸೆ ರಸ, ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಒಂದು ಒಣಮೆಣಸಿನ್ಕಾಯಿ, ಒಂದೇ ಒಂದು ಕ್ಲವ್ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು, ಬೆಲ್ಲ ಸ್ವಲ್ಪ, ತಿಳಿ ಸಾರಿನ ಪುಡಿ, ರಸಂ ಪುಡಿ, ಮತ್ತು ಇದು ಕಾಳು ಮೆಣಸಿನ ಪುಡಿ, ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ. ಮೊದಲಿಗೆ ಪುದೀನ ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ಬೇಕು. ಪುದೀನ ಮತ್ತು ಟೊಮೆಟೊ ಎರಡನ್ನು ಸೇರಿಸಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಟೊಮೆಟೊ ಇಲ್ಲಿ 4 ಹೋಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರೇನು ಹಾಕೋದು ಬೇಡ, ಟೊಮೆಟೊನಲ್ಲಿ ಬಿಟ್ಕೊಳ್ಳೋ ನೀರೇ ಸಾಕಾಗುತ್ತೆ. ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಒಗ್ಗರಣೆಗೆ 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಜಜ್ಜಿಟ್ಕೊಂಡಿರೋ ಒಂದೇ ಒಂದು ಕ್ಲವ್ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಂದು ಒಣಮೆಣಸಿನ್ಕಾಯಿ, ಜೀರಿಗೆ, ಕಾಳು ಮೆಣಸಿನ ಪುಡಿ ಅರ್ಧ ಟೀ ಸ್ಪೂನಷ್ಟು, ಬೇಯಿಸಿಟ್ಕೊಂಡಿರೋ ಬೇಳೆ ಹಾಕ್ತಾಯಿದ್ದೀನಿ. ಈಗ ರುಬ್ಕೊಂಡಿರೋ ಪುದೀನ ಟೊಮೆಟೊ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಈಗ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಬೇಕು. ರಸಮ್ ಅಂದರೆ ತೆಳುವಾಗೇ ಇರಬೇಕು. ಹುಣಸೆ ರಸ ಹಾಕ್ತಾಯಿದ್ದೀನಿ, ಬೆಲ್ಲ, ರಸಂ ಪೌಡರ್ 2 ಟೇಬಲ್ ಸ್ಪೂನಷ್ಟು ರಸಂ ಪೌಡರ್ ಹಾಕಿದೆ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು. ರಸಂ ಕುದಿಯೋಕ್ಕೆ ಶುರುವಾಯಿತು. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಪುದೀನ ರಸಂ ರೆಡಿ ಆಯಿತು. ಈ ಕನ್ಸಿಸ್ಟೆನ್ಸಿನಲ್ಲಿ ಮಾಡಿದ್ದೀನಿ.